ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಸ್ನೇಹಿತರು ಅಪ್ಪಿ ಅಂತೇಳಿ ಇವ್ರನ್ನ ಭೇಟಿ ಮಾಡೋಕ್ಕೆ ಬಂದಿದ್ದೀವಿ. ಅಪ್ಪಣ್ಣ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಅಣ್ಣ. ಚೆನ್ನಾಗಿದೆ ಅಣ್ಣ, ನೀವು?
ಹಾಂ, ಚೆನ್ನಾಗಿದ್ದೀನಿ. ಆಮೇಲೆ ಎಷ್ಟಲ್ಲೋ?
ಆರಲ್ಲ ಅಣ್ಣ.
ಆರಲ್ಲು.
ಹ್ಞೂ
ಹಾಲು ಎಷ್ಟು ಬರ್ತದೆ?
ಹಾಲು ಒಂದು ಜಗ್ ಕರ್ಕೋತೀನಿ ಅಣ್ಣ, ಒಂದು ಮಾಮೂಲಿ ಇನ್ನು ಮಿಕ್ಕಿದ್ದೆಲ್ಲನೂ ಎರಡು ತೊಟ್ಟಲ್ಲಿ ಕರ್ಕೋತೀನಿ, ಎರಡು ತೊಟ್ಟು ಕರಿಗೆ ಬಿಡ್ತಾ ಇದೀನಿ ಅಣ್ಣ.
ಎಲ್ಲಪ್ಪ ಅಣ್ಣ ಕೆತ್ತಲೆ ಕಾಣೋದಿಲ್ಲ, ಹಾಲು ಒಂದು ಲೀಟ್ರ್ ಬರ್ತದೆ ಅಂತೀರಾ?
ಏನಿಲ್ಲ, ಬಂದು ಒಂದು ಸಾಯಂಕಾಲ ಟೈಮ್ ಕರ್ಕೋತೀನಿ ಅಣ್ಣ.
ಹಾಂ
ಅವಾಗ ನೋಡು, ಒನ್ ಟೈಮೇ ಕರಿಯೋದನ್ನ. ಇನ್ನು ಸಾಯಂಕಾಲ ನಮ್ಗೆ ಬೆಳಿಗ್ಗೆ ಹೊತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕರ್ಕೋತಾ ಇದೀವಿ ಅಷ್ಟೇ.
ಹ್ಞೂ
ಇನ್ನು ಸಾಯಂಕಾಲದ ಹೊತ್ತು ಕರಿಗೇನೆ ಅದು.
ನೋಡಿ ಸ್ನೇಹಿತರೆ, ಇವರು ಉಬೂತ್ಗೆರೆ ಅಪ್ಪೇಣ ಅಂತೇಳಿ, ನಮ್ಮ ಪಾನಿಪುರಿ ಅಪ್ಪೇಣ ಅಂದರೆ ಫೇಮಸ್ ಇಲ್ಲೆಲ್ಲ, ಸರಿನಾ? ಆತ್ಮೀಯ ಸ್ನೇಹಿತರು. ಇವ್ರ ಮನೇಲಿ ಯಾರಲ್ಲ ಹಸು ಸೇಲ್ಗಿದೆಯಂತೆ, ಸರಿನಾ? ಕರು ಎಂತಿದಣ್ಣ?
ಅಣ್ಣ ಹೆಣ್ಗುರು.
ಹೆಣ್ಗರು.
ಹಾಂ
ಅಣ್ಣ, ನಿಮ್ಮ ಮನೇಲಿ ಹುಟ್ಟುತ್ತಾ ಇಲ್ಲ ತಂದದ್ದಾ?
ಅಣ್ಣ, ಇಲ್ಲ ತಂದದ್ದೇ ಇದು ನಾವುವೇ ಇದು.
ಹಾಂ, ನಿಮ್ಮದೇ ಆದ ಬಿಸ್ನೆಸ್ ಇದೆ, ಏನಕ್ಕೆ ಈ ನಾಟಿ ಹಸಿನ ಹುಚ್ಚು ನಿಮಗೆ?
ಹೌದಣ್ಣ, ಅಂತೂ ಹಂಗೆ ಒಂಥರ ಅದು ಪ್ರೀತಿ ಜಾಸ್ತಿ, ಅದ್ರ ಮೇಲೆ ಒಲವು ಜಾಸ್ತಿ. ಆ ಕೆಲಸ ಇದ್ರೂ ಈಗ ಮೊದಲು ಇನ್ನು ಊರಿಗಳೆಲ್ಲ ಇದ್ದು ಅವು ಕೊಟ್ಬಿಟ್ಟಿದ್ದೀನಿ ಸದ್ಯಕ್ಕೆ, ಇವಾಗ ಯಾವೂ ಇಲ್ಲ,
ಹಾಂ, ಹಂಗಾಗಿ ಇದನ್ನು ಲಾಸ್ಟ್ ಟೈಮ್ ಒಂದು ಸತಿ ಬಂದು ಕೇಳಿದಾಗ ಕರುನಲ್ಲಿ ಕೊಡಲ್ಲ ಅಂತ ಹೇಳಿದ್ರಿ ಅನ್ಸುತ್ತೆ ಅದನ್ನು.
ಕೊಡಲ್ಲ ಅಂತಂದಿದ್ದೆ.
ಸೊ ಇವತ್ತು ನೀವು ಕೊಡ್ತೀನಿ ಅಂತ ಬಾಯಿ ಬಿಟ್ಟಿದ್ದೀರಾ.
ಹಾಂ ಹೌದು,
ಅಣ್ಣ ಏನು ಹೇಳ್ತಾ ಇದ್ದೀರಾ?
ಅದಕ್ಕೆ ಐವತ್ತೆಂಟು ಸಾವಿರ ಹೇಳ್ತಾ ಇದ್ದೀನಿ ಅಣ್ಣ.
ಐವತ್ತೆಂಟು ಸಾವಿರ ಹೆಚ್ಚು ಕಮ್ಮಿ ಬಂದು ಕೂತ್ಕೊಂಡ್ರೆ ಕೊಡ್ತೀರಾ?
ಹಾಂ ಕೊಡ್ತೇನೆ ಹೋಯ್ತು ಅಣ್ಣ, ಯಾವ ಕೋಲಾರ ಕಟ್ಟೋಣ,
ಉಳುಮೆಗೆ ಹೋಯ್ತದಾ? ಓಕೆ, ಯಾಕೆಲ್ಲ ಕಾಣಿಸ್ತಾ ಇದೆ.
ಎಡಗೋಲಾರ ಕಟ್ಟಿ ಬಲಗೋಲಾರ ಕೊಟ್ಟು.
ಓಕೆ ಅಣ್ಣ,
ಈಗ ನೈನ್ಟೀನಲ್ಲಿ ಕೊರೋನಾ ಯಾವಾಗ ಆಯಿತು ಅವಾಗ ಬಂದ್ವಲ್ಲ ಆ ಕಟ್ಲೆ, ಅಲ್ಲಿದ್ದಾಗ್ಲೂ ಯಾವ ಹಬ್ಬಕ್ಕೆ ಬತ್ತಿದ್ವೋ ಬಿಡ್ತಿದ್ವೋ ಗೊತ್ತಿಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಇರಲಿಲ್ಲ.
ಹ್ಞೂ ಬರ್ತಿದ್ರಿ ಹಿಂಗೆ.
ಆ ಅವಾಗ್ಲಿಂದನೂ ಅಷ್ಟೇ ಮಾಡಲೇಬೇಕು ಅನ್ನೋದೊಂದಿತ್ತಲ್ಲ.
ಈಗ ನಾವು ನಿಮ್ಮ ಮನೆಗೆ ಬಂದಮೇಲೆ ಈಗ ನಿಮ್ಮ ಹತ್ರ ನೋಡೋದ್ರಲ್ಲಿ ಇದೊಂದೇ ಅಲ್ಲ, ಸುಮಾರು ಇನ್ನೂ ಒಂದು ಏಳೆಂಟವೆ.
ಹೌದು, ಇನ್ನೂ ಇನ್ನೂ ಅವೇ ಅಣ್ಣ, ಇನ್ನೂ ಅವೇ.
ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅಂತ ಅನಿಸಿದ್ರೆ ತುಂಬ ಸ್ಪೀಡ್ ಇದೆ ದನ, ನಡಗ್ನ್ಯಾಗ ಆಗ್ಬೋದು ಎಲ್ಲದಕ್ಕೂ. ಸೊ ಅದೊಂದು ವೇಳೆ ನೀವು ಏನಾರ ಬೇಕು ಅಂತ ಅನಿಸಿದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಬನ್ನಿ. ಹಾಗೇ ಅಣ್ಣ, ಹಂಗೆ ಮುಂದೆ ಬಿಡಿ. ಇದೊಂದೇ ಅಲ್ಲ, ಇದ್ರ ಜೊತೇಲಿ ಇನ್ನೂ ಒಂದು ನಾಲ್ಕೈದು ಹಸುಗಳಿದೆ ಇವರು, ಅದನ್ನೆಲ್ಲ ಹಂಗೆ ಒಂದು ಪರಿಚಯ ಮಾಡಿಕೊಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಬರ್ತಾ ಇದ್ದೀವಿ ಈಗ ಇವರ ಮನೆ ಹತ್ರ. ನೋಡಿ ಅಪ್ಪಣ್ಣ, ಇದು ಮನೇಲಿ ಹುಟ್ಟೋದು ಹಸಿಂದೇನಾ?
ಹಾಂ ಅಣ್ಣ, ಹಳೆ ಹಸಾಯ್ತು, ಹಳೆ ಹಸಿನ ಹುಟ್ಟಿಗೋಸ್ಕರ ಅಂತ ಕೊಡ್ದೆ ಮಡಿಕೊಂಡಿದ್ದೀನಿ ಅಣ್ಣ ಹಾಗೆ.
ಹಾಂ, ಹಳೆ ಹಸಿನ ಒಟ್ಟಿಗೋಸ್ಕರ ಅಂತೇಳಿ ಮಡ್ಕೊಂಡಿದ್ದೀರ.
ಹ್ಞೂ ಅಣ್ಣ,
ಇದೊಂದು ಕರುಗೆ ಅವರು ಮನೆ ಕರು ಕೂಟ ಹಾಕೊಳ್ಳೋಕೆ ರೆಡಿಯಾಗಿದ್ದಾರೆ. ಸೊ ಹಾಗೊಂದು ವೇಳೆ ಯಾರಾದರೂ ಕರು ಇತ್ತು ಅಂದರೆ, ಸೊ ಎಲ್ಲೇ ಆದರೂ ಪರವಾಗಿಲ್ಲ, ಸೊ ಅವ್ರಿಗೆ ಹೇಳಿದ್ರೆ ಅವರು ಇದಕ್ಕೆ ಕೂಟ ಹಾಕೊತಾರೆ. ಅವರು ಫಸ್ಟೇ ಹೇಳಿದ್ದಾರೆ, ಅಣ್ಣ ನಾನು ಇದನ್ನು ಕೊಡೋದಿಲ್ಲ ಹಾಗಾಗಿ ಅಂತ.
ಅಣ್ಣ, ಏನಕ್ಕೆ ಇದನ್ನು ಅಷ್ಟು ಕೊಡದೇನೆ ಹಳೆಯ ಹಸು ಹುಟ್ಟು ಅಂತ ಏನಕ್ಕೆ ಇಟ್ಕೊಂಡಿದ್ದೀರಾ?
ಅದ್ರದ್ದು ಅದು ಚಂದ ಅಣ್ಣ. ಕರುಗಳು ಸ ಹೆಂಗೆ ಅಂತಂದ್ರೆ ನಾವೇನು ಕೇಳ್ತೀವೋ ಆ ಥರ ಕೊಡ್ತಿದ್ದ ಸರ್ ಅದು ಹಾಲು ವರ್ಷ ಇದೆ.
ಹಂಗೆ
ಆಮೇಲೆ ಇದು ಏನು ಇದರಲ್ಲಿ ಏನಿಲ್ಲ ಅಣ್ಣ, ಜಾತಿ ಕುಲದಲ್ಲಾಗ್ಬೋದು, ಪ ಇದ್ರಲ್ಲಾಗ್ಬೋದು, ಒಂದು ಅಷ್ಟೇ ಇದೈತೆ. ಆದರೆ ಅದ್ರ ನೆನಪು, ಅದ್ರ ಅವನ ನೆನಪು ಸುಮಾರು ಹೆಚ್ಚು ಕಮ್ಮಿ
ಅದಕ್ಕೋಸ್ಕರ ಒಟ್ಟಿನಲ್ಲಿ ಅದು ಹೋಗೋ ಮೂಮೆಂಟಲ್ಲಿ ನಿಮ್ಗೊಂದು ಹೆಣ್ಗರ ಸಿಕ್ಕಿದೆ.
ಎಂಟು ಒಂಬತ್ತೇನು ಓರ್ಗರ ಒಂದು ಹೆಣ್ಗರ.
ಹಾಂ, ಓಕೆ, ಸರಿ ಅಣ್ಣ. ನೋಡಿ ಸ್ನೇಹಿತರೆ, ಇದಕ್ಕೆ ಯಾರಾದರೂ ಸರಿನೇ, ಎಲ್ಲಾದರೂ ಸರಿನೇ, ಸೊ ಅವ್ರು ಬರ್ತಾರೆ. ಸೊ ಅವರು ಯಾರೇ ಅಥವಾ ಹೇಳಿದ್ರು ಇಂಥ ಜಾಗದಲ್ಲಿದೆ ಅಂತ ಅವ್ರು ಬಂದು ಅದಕ್ಕೆ ಕೂಟ ಹಾಕೊತಾರೆ, ತೊಂದರೆ ಇಲ್ಲ. ಸೊ ಯಾರಾದರೂ ತಿಳಿಸ್ಕೊಡೋದಿದ್ರೆ ಕೊಡಿ. ಬನ್ನಿ ಅಪ್ಪಣ್ಣ, ಹಾಗೆ ಇನ್ನು ನಿಮ್ಮ ಮಿಕ್ಕಿದವನ್ನ ಒಂಚೂರು ಪರಿಚಯ ಮಾಡಿಕೊಡಿ.
ಹ್ಞೂ ಆಯ್ತು.
ಇದ್ರ ಜೊತೆಲಿ ಇನ್ನೊಂದು ಹಸು ಇದ್ದಿದ್ದು, ಅದ್ರ ಕರು ಅದು ಅಲ್ಲ, ಇದು ಅದು ಎರಡು ಒಟ್ಟಿಗೆ ಇದ್ದಿದ್ದು.
ಹಾಂ ಹಾಂ ಒಟ್ಟಿಗೆ ಇದ್ದಿದ್ದು.
ಅದ್ರ ಜೊತೆಲಿ ಇದನ್ನು ನೀವು ಉಳಿಸ್ಕೊಂಡಿದ್ದೀರಾ. ಇದನ್ನು ಏನಾರ ಬಂದರೆ ಯಾರು ಕೊಡ್ತೀರಾ ಅಥವಾ ಇಲ್ಲ?
ಹಾಂ ಇವಾಗ ಇಲ್ಲ
ಯಾರಿಗೂ ಕೊಡಲ್ಲ. ಏನಕ್ಕೆ ಯಾರಿಗೂ ಕೊಡಲ್ಲ, ಯಾವುದು ಕೊಡಲ್ಲ ಅಂತ?
ಇಲ್ಲ ಅಣ್ಣ, ಇವು ಅಂದರೆ ಈಗ ಮನೆಯಲ್ಲಿ ನಮ್ಗೆ ಒಬ್ರು ಸದಸ್ಯರು ಹೆಂಗೋ ಹಂಗೆ ಆಗ್ಬಿಟ್ಟೈತೆ ಅದನ್ನು.
ಹಾಂ, ಓಕೆ,
ಸೊ ಹಂಗಾಗಿ ಅದು ಅಂದರೆ ಸ್ನೇಹಿತರು ಭಾರಿ ಹಿಂಸೆ ಅಂತಂದರೆ ಹಿಂಸೆ ಮೇಲೇ ಅದನ್ನ ಕೊಟ್ಬಿಟ್ಟದ್ದು.
ಹಾಂ,
ಹಂಗಾಗಿ ಇಲ್ಲ ಅಂದಿದ್ರೆ ಅದನ್ನು ಬಿಚ್ಚಕ್ಕಿಲ್ಲ ಅದನ್ನ.
ಆ ಥರ.
ಅದು ಇವಾಗ ಒಂಬತ್ತು ತಿಂಗಳು ತುಂಬೈತಣ್ಣ.
ಹಾಂ, ಇದು ಹಾಲು ಎಷ್ಟು ಬರುತ್ತೆ?
ಇದು ಹೋದ್ ಸರಿ ಏನಿಲ್ಲ ಅಂದ್ರೆ ಒಂದು ಎರಡು ಲೀಟ್ರ್ ಮೇಲಿತ್ತು.
ಎರಡು ಲೀಟ್ರು.
ಹಾಂ,
ಸರಿ, ಈಗ ಈ ಹಸುನಲ್ಲಿ ಯಾವುದೇ ಸುಳಿ ಏನು ತೊಂದರೆ ತಪ್ಪಿರೋಂಥದ್ದು ಯಾವುದು ಏನಿಲ್ವಾ?
ಏನೇನು ಒಂದು ಯಾವುದು ಇಲ್ಲ ಅಣ್ಣ, ಯಾವುದು ಇಲ್ಲ, ಯಾವುದು.
ಗ್ಯಾರಂಟಿನಾ? ನಾವು ಚೆಕ್ ಮಾಡ್ಬೋದಾ?
ಓ ಮಾಡಿ ಅಣ್ಣ,
ನೋಡಿ ಸ್ನೇಹಿತರೆ, ಕ್ಲಿಯರ್ ಆಗಿದೆ. ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲೂ ಕೂಡ ಕ್ಲಿಯರ್ ಇದೆ, ಹಾಗೆ ನೋಡಿ. ಸೊ ಇಲ್ಲೂ ಕೂಡ ಕ್ಲಿಯರ್ ಇದೆ, ಯಾವುದೇ ಕೀಲು ಸುಳಿಗೆ ಯಾವುದೇ ಸುಳಿ ಇಲ್ಲ, ಸರಿ ಸುಳಿ ಒಂದೇ.
ಹಂಗೆ ಬರ್ರಿ, ಏನಾಗಲ್ಲ
ನೋಡಿ ಸ್ನೇಹಿತರೆ, ಗಂಧಗ್ಲಲ್ಲೂ ಕೂಡ ಯಾವುದೇ ಸುಳಿ ಇಲ್ಲ. ಗುಂಡಿಗೆವರೆಗೂ ಒಂದು ಚೂರು ಯಾವುದೇ ತಪ್ಪಿನ ಸುಳಿ ಕೊಡಬಾರ್ದು, ನಮ್ಮ ಮನೇಲೇ ಇರಲಿ. ಹೆಣ್ಗರು ಹುಟ್ಟಿದ್ರೆ ಕೊಡ್ತಾರೆ, ಓರ್ಗರು ಹುಟ್ಟಿದ್ರೆ ಕೊಡ್ತಾರೆ. ಹಸುನ ಯಾರಿಗೂ ಸೇಲ್ ಮಾಡಿದ್ರೆ ಇಟ್ಟಿರೋ ಕಾರಣನೇ ಇದು.
ಅಣ್ಣ. ಹೋದ್ ಸರಿನೂ ಒಂದು ಓರ್ಗರ ಕೊಟ್ಟಿತ್ತು ಇದೇನೆ.
ನೋಡಿ ಈ ಥರ. ಹಾಂ,
ಇದು ನಿಮ್ಮ ಹತ್ರದ್ರಲ್ಲಿ ಮೋಸ ಇಲ್ಲ. ಎಪ್ಪತ್ತೈದು ಸಾವಿರಕ್ಕೆ ಮಾರೈತೆ ಅದನ್ನ.
ಯಾರು ಕೊಟ್ರಿ?
ಅದು ಸಲ್ಗ ಓನರ್ ಇತ್ತಲ್ಲಣ್ಣ, ಸಲ್ಗ ಸಲ್ಗ ಆ ಓನರ್ ಹತ್ರಕ್ಕೆ ಹೋಯ್ತು.
ಹಾಂ,
ಅವರು ಏನು ಮಾಡಿದ್ರು ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಯಾರು ಹೊಸ್ದಾಗಿ ಕಟ್ತೀನಿ ಮಾಡ್ತೀನಿ ಅಂತ ಬರ್ತಾರಲ್ಲ ಅವ್ರಿಗೆ ಕೊಡಬೇಕು ಅಂತ ಆಗಲೇ ಅದು ಕರ ಹೋದ್ಮೇಲೆ ಡಿಸೈಡ್ ಮಾಡ್ಕೊಬಿಟ್ಟ ಬಿಡಿ.
ಹೌದು, ಡಿಸೈಡ್ ಮಾಡಿ ಬಂದರೆ ಕೊಡ್ತೀರಾ?
ಈಗ ಸದ್ಯಕ್ಕೆ ಒಳ್ಮೆ ನಮಗೆ ದುಡಿಮೆ ಟೈಮ್ ಅಣ್ಣ ಇದು. ಈಗ ಯಾವುದೇ
ಒಟ್ಟಿನಲ್ಲಿ ದುಡಿಮೆ ಮುಗಿದ್ಮೇಲೆ ಯಾರೇ ಬಂದರೂ ಕೊಡ್ತೀರಾ? ಇನ್ನೂ ಒಂದು ತಿಂಗಳು.
ಅದಾದ್ಮೇಲೆ ಬೇಕಾರೆ ಅದು
ಇನ್ನೂ ಒಂದು ತಿಂಗಳು ಬಿಟ್ಟು
ಇವು ನಾವು ಇದ್ರಲ್ಲಿ ತಗೊಬಂದವಣ ಮಾಗಡಿಲಿ.
ನೋಡಿ ಸ್ನೇಹಿತರೆ, ನಾವು ಲಾಸ್ಟ್ ಟೈಮ್ ಒಂದು ಸತಿ ನಿಮ್ಮನ್ನು ಭೇಟಿ ಮಾಡಿದಾಗ ಈ ದನ ಹಿಂಗಿರಲಿಲ್ಲ, ತೂರಾಡ್ತಿದ್ದು.
ಇರ್ಲಿಲ್ಲ ಇರ್ಲಿಲ್ಲ. ಹೌದು.
ನಾನು ಹಂಗೂ ಕೇಳಿದೆ, ಏನಕ್ಕೆ ತೊಗೊಂಬಂದ್ರಿ ವಾ ಅಂತ. ಅದಕ್ಕೆ ನೀವು ಇಲ್ಲ ಅಣ್ಣ ಒಂದೆರಡು ತಿಂಗಳು ಬಿಟ್ಟು ಬನ್ನಿ, ನಿಮಗೆ ಇದರ ಪರಿಚಯ ಆಗತ್ತೆ ಅಂತ ಹೇಳಿದ್ರಿ.
ಹ್ಮ್
ಒಂದು ದನನ ಮೇಯ್ಸೋದು ಅಂದರೆ ನೋಡಿದ್ದು, ಮನುಷ್ಯನಿಗೆ ದುಡ್ಡು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಯಾವತ್ತೂ. ಆ ದುಡ್ಡನ್ನ ಹುಡುಕೊಂಡು ಹೋದರೆ ನಾವು ಯಾವತ್ತೂ ಚೆನ್ನಾಗಿರೋಕ್ಕಾಗಲ್ಲ. ಇವರು ದುಡ್ಡನ್ನ ಹುಡುಕಿಲ್ಲ, ಖುಷಿನ ಹುಡುಕಿದ್ದಾರೆ.
ಹ್ಮ್
ಬನ್ನಿ ಅವ್ರ ಹತ್ರ ಒಂದೆರಡು ಮಾತಾಡೋಣ. ದನಗಳವೆ ಅವ್ರ ಮನೇಲಿ, ಇಷ್ಟು ದನಗಳಿದ್ರು ಕೂಡ ಒಂದರಲ್ಲೂ ಭಯ ಪಡಲ್ಲ. ಎಲ್ಲ ದನಿನ ಮಧ್ಯದಲ್ಲೂ ಓಡಾಡ್ಕೊಂಬರ್ತಾನೆ ಇವನು. ಇವನು ಕಮ್ಮಿ ಆದವನಲ್ಲ ಇವನು. ನೋಡಿ, ಆ ಹೊಸ ಇವನ್ ಇವನ್ ಜೊತೆನೇ ಇರ್ತದೆ. ಹಾಂ, ಈಗ ನಿಮ್ಮ ಹಸುನ ನಾನು ಹಿಡ್ಕೊಂಡು ಹೋಗ್ಲಾ?
ಗುಜಿ ಹ್ಮ್
ಹಾಂ, ಕಾಸೇನು ಕೊಡೋದು ಬೇಡವಾ?
ಬೇಡ.
ಹ್ಮ್ ಬೇಡ.
ನೋಡಿ ಸ್ನೇಹಿತರೆ, ಈ ಮಗು ಆ ದನಗಳ ಜೊತೆಲಿ ಹೊಂದ್ಕೊಂಡಿದೆಯಲ್ಲ, ಆ ಪ್ರೀತಿ ಇದೆಯಲ್ಲ, ಆ ಥರ ಪ್ರೀತಿ ಮತ್ತೆ ಎಲ್ಲೂ ಸಿಗಲ್ಲ.
ಅಪ್ಪ ಇಲ್ಲ, ಅಪ್ಪ ಇಲ್ಲಪ್ಪ, ಅಪ್ಪ ಇಲ್ಲ.
ಅದಕ್ಕೆ ಹೇಳೋದು, ಮಕ್ಕಳಿಗೆ ಯಾವತ್ತು ಈ ನಾಟಿ ಹಸಿನ ಹುಚ್ಚನ್ನ ಹಿಡಿಸ್ಬೇಕು. ಹಿಡಿಸ್ದಾಗ್ಲೇ ಅದು ಸರಿ ಹೋಗೋದು. ಯಾಕೆ ಅಂತ ಅಂತ ಹೇಳ್ತೀನಿ ಕೇಳಿ, ಜನ್ರೇಷನ್ಗೆ ಬರ್ತಿರೋ ಕಾಯಿಲೆಗಳಿಗೆ ನಾವು ವಾಸೆ ಮಾಡ್ಕೋಬೇಕು, ನಾವು ಚೆನ್ನಾಗಿರ್ಬೇಕು ಅಂದರೆ ನನಗನ್ಸಿರೋದು, ನನಗೆ ಗೊತ್ತಿರೋದು ಇವಾಗ ಮನೆಗೊಂದು ನಾಟಿ ಹಸ ಕಟ್ರಿ, ಮನೆಗೆ ಆ ನಾಟಿ ಹಸಿನಿಂದ ಬರೋ ಹಾಲನ್ನು ಮಕ್ಳುಗಳಿಗೆ ಕುಡಿಸ್ರಿ, ಆರೋಗ್ಯವಾಗಿರ್ತಾರೆ, ಯಾವುದೇ ತೊಂದರೆಗಳು ಅವ್ರಿಗೆ ಬರೋದಿಲ್ಲ. ಯಾಕೆಂದರೆ ಇವತ್ತಿನ ಫುಡ್ಡಲ್ಲಿ ಬರೀ ಕೆಮಿಕಲ್ಲೇ ಇದೆ, ಯಾವುದೂ ಚೆನ್ನಾಗಿಲ್ಲ. ಎಲ್ಲರೂ ಹೇಳ್ತಾರೆ ಅಯ್ಯೋ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ. ನಾವು ಮನೇಲಿ ತಿನ್ನೋ ತಿಂಡಿ ನಾವು ಮಾಡ್ಕೊಳ್ಳೋದು ನಮಗೆ ಚೆನ್ನಾಗಿದ್ದರೆ ಸಾಕು, ಸರಿನಾ? ದಯವಿಟ್ಟು ಎಲ್ಲ ನಮ್ಮ ಏನು ಜನಾಂಗ ಇದೆಯೋ ಭಾರತದಲ್ಲಿ ದೇಶೀಯ ತಳಿಯನ್ನು ಉಳಿಸಿ ಬೆಳೆಸಬೇಕು. ದೇಶೀಯ ತಳಿ ತುಂಬಾ ಇದೆ, ಆ ತಳಿಗಳನ್ನ ಯಾರೂ ಈಗ ಯೋಚನೆ ಮಾಡ್ತಾಯಿಲ್ಲ. ಅದನ್ನು ಇವಾಗ ನಾವು ಮಾಡಬೇಕು ಅಂತ ಹೊರಟಿದ್ದೀವಿ. ಎಲ್ಲರೂ ಅದಕ್ಕೆ ಸಹಕಾರ ಕೂಡ ನೀಡ್ತಿದ್ದಾರೆ, ಪ್ರತಿಯೊಬ್ಬ ಸ್ನೇಹಿತರು ಕೂಡ. ಇವಾಗ ಅಪ್ಪಣ್ಣ ನೋಡಿ, ಎಲ್ಲ ಕೆಲಸ ಬಿಟ್ಬಿಟ್ಟು ಬಂದು ಒಂದು ಎಂಟು ಹಸ ಕಟ್ಕೊಂಡಿದ್ದಾರೆ, ಆರು ಹಸ ಕಟ್ಕೊಂಡಿದ್ದಾರೆ ಅಂದರೆ ಅದು ಅವರ ಒಂದು ಪ್ರೀತಿ, ದನಗಳ ಮೇಲೆ ಇರ್ತಕ್ಕಂಥ ಒಂದು ಒಲವು. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಒಂದು ದನ ಕಟ್ಬಿಟ್ರೆ ಅದು ಜಾತ್ರೆಯಲ್ಲಿ ಜಾತ್ರೆಯಲ್ಲಿ ಕಟ್ಬಿಡು, ಅಲ್ಲಿ ಎರಡು ಹೂನರ ಹಾಕು, ಮೆರವಣಿಗೆ ಮಾಡು, ಒಂದು ಹತ್ತು ಫೋಟೋ ತೆಗೆದು ಸೆಲ್ಫಿ ಹಾಕು. ಅಪ್ಪಣ್ಣ, ನೀವು ಆ ಥರ ಏನಾದ್ರು ಯಾವ ಥರ ಮಾಡಿದ್ದೀರಾ?
ನಮ್ಗೆ ಆ ಶೋಕಿ ಇಲ್ಲ ಅಣ್ಣ.
ಆ ಶೋಕಿ
ಸಾಕ್ಬೇಕು, ಸಾಕ ಸಾಕ್ತಾ ಇದೀವಿ ಅಷ್ಟು. ಅಂದ್ರೆ ನಾನು ಬೆಳಗ್ಗೆಯಿಂದ ಇರ್ತೀನಿ, ನಾನು ಇರೋ ತನಕ ಏನ್ ನೋಡ್ಬೇಕು ಅದ್ ನೋಡ್ತೀನಿ. ಇದಕ್ಕೆ ಇನ್ನೂ ಒಬ್ರು ಮೂಲ ಕಾರಣ ಅವರೇ ನಮ್ಮ ಮಾವ, ಅವರೇ ಇವನ್ನೆಲ್ಲಾನು ನೋಡ್ಕೊಳ್ಳೋದು.
ಹಾಂ
ನಾವೇನ್ ಏನೇ ತಂದು ಹಾಕ್ಬೋದು ಮಾಡ್ಬೋದು.
ನೋಡ್ಕೊಳ್ಳೋದು. ಆಮೇಲೆ ನಾನು
ಈಗ ನಾನು ಎಲ್ಲಿ ಗಂಟೆ ಇರ್ತೀನಿ, ಮಧ್ಯಾಹ್ನ ಗಂಟೆ ಇರ್ತೀನಿ. ಮಧ್ಯಾಹ್ನ ತನಕ ಏನು ಕೆಲಸ ಆಯಿತು, ಮೇವಾಯಿತು, ಏನು ಬೇಕು ಏನು ಬೇಡ ಅವನ್ನೆಲ್ಲ ನೋಡ್ಕೊಂಡು ಬಿಟ್ಬಿಟ್ಟು ಹೋಗಿರ್ತೀನಿ. ಮಿಕ್ಕಿದ್ದೆಲ್ಲ ನಮ್ಮ ಮಾವ.
ಮಾವ ನೋಡ್ಕೊಂಡು ಈ ದನಗಳಿಗೆ ಮೇವು ಕುಯ್ಯೋ ಯಜಮಾನ ಇವನು, ತಪ್ಪೆ ತಳ್ಳೋ ಯಜಮಾನ ಇವನು.
ನಮ್ಮ ಹಾಂ
ಮಧ್ಯಾಹ್ನ ಗಂಟ ಇವ್ರ ಡ್ಯೂಟಿ, ಮಧ್ಯಾಹ್ನ ಸ್ಕೂಲಿಂದ ಬಂದಮೇಲೆ ಈ ಯಜಮಾನ್ರ ಡ್ಯೂಟಿ. ಹ್ಞೂ ಸರಿನಾ?
ಏಯ್ ಸುಮ್ಮನಿರ್ಲ.
ಹ್ಞೂ ಬಾ ಮುಂದೆ ಬಾ. ಹ್ಞೂ ಎಲ್ಲ ಕೆಲಸ ಮಾಡ್ತೀನಪ್ಪ? ಏನೇನು ಕೆಲಸ ಮಾಡ್ತೀಯಾ?
ಕೈ
ಸೊಪ್ಪೆ ತಾಕ್ತೀಯಾ, ಹುಲ್ ಕುಯ್ತೀಯಾ,
ಸ್ಕೂಲ್ ರಸವಾಳಿ ಕರ್ತೀನಿ.
ಎಲ್ಲ ನಿಂದೆ. ಯಾವ ಆಯಕ್ಕೆ ಬರಲ್ವಾ?
ಹ್ಞೂ.
ಯಾವ ಆಯಕ್ಕೆ ಬರಲ್ಲ. ನೋಡಿ ಸ್ನೇಹಿತರೆ, ಮಕ್ಕಳು ಸುಮ್ಮನೆ ಆಟ ಆಡ್ಕೊಂಡು ಅಲ್ಲೆಲ್ಲೋ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂತಾರೆ. ಈ ಮಕ್ಳ ಕತೆ ನೋಡಿ, ಇದು ಈ ಥರ ಇರಬೇಕು. ನಮಗೆ ಕೇಳಬೇಕು ಅಂದ್ಕೊಂಡೆ, ನಿಮ್ಮ ತೋಟಕ್ಕೆ ಅಜ್ಜೆ ಇಕ್ಕಿದ ತಕ್ಷಣ ಇಲ್ಲಿ ಎಷ್ಟು ಜಾತಿ ಮರ ಇದೆ ಅಂತಾನೆ ನಮಗೆ ಡೌಟ್ ಆಗ್ತಿದೆ.
ಅಣ್ಣ.
ಇಲ್ಲಿ ಏನೇನು ಮರ ಹಾಕಿದ್ದೀರಾ, ಏನು ಹಾಕಿದ್ದೀರಾ?
ಹ್ಞೂ ಅಣ್ಣ, ಬರೋಣ, ಅಲ್ಲೇ ಮುಂದಕ್ಕೆ ಹೊಂಟಾಗ ನಂಗೆ ನಡಿಯ.
ಬನ್ನಿ.
ಒಂದು ಎಕರೆ ನಾಲ್ಕು ಕ್ವಿಂಟಲನ್ನು ನೇರಳೆ, ಸೀಬೆ, ಶ್ರೀಗಂಧ, ರಕ್ತಚಂದನ, ಮಹಾಗಣಿ, ಆಮೇಲೆ ರೋಸು ರೆಡ್ ವುಡ್ ಅಂತಾರೆ, ಬೀಟೆ, ಅವು ಎಲ್ಲ ಇರವು ಅದೇ ಸಸಿಗಳಣ್ಣ.
ನೇರಳೆ. ಹಾಂ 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 ರೆಡ್ ಸ್ಯಾಂಡಲ್ಲು ಇದು.
ಹಾಂ, ರೆಡ್ ಸ್ಯಾಂಡಲ್. ಇದು ಬಂದು ಮಹಾಗಣಿ ಅಂತ ಅಣ್ಣ. ಇದು ನಾಲ್ಕು ವರ್ಷ ಆಯ್ತು ಇದಕ್ಕೆ, ನಾಲ್ಕು ವರ್ಷ ಕಂಪ್ಲೀಟ್ ಆಗೈತೆ.
ಹಾಂ, ಎಷ್ಟು ವರ್ಷಕ್ಕೆ ಇದು ಬರೋದು?
ಇದೆಲ್ಲ ಒಂದು ಹನ್ನೆರಡರಿಂದ ಹದಿಮೂರು ವರ್ಷಕ್ಕೆ ಸಿಗುತ್ತೆ, ಹದಿಮೂರು ವರ್ಷ.
ಹನ್ನೆರಡರಿಂದ ಹದಿಮೂರು ವರ್ಷ. ಶ್ರೀಗಂಧ ಇದು.
ಹೌದು. ಇಲ್ಲ, ಇದು ಮಹಾಗಣಿ. ಇದು ಇದು ನೋಡೋಣ ಶ್ರೀಗಂಧ.
ಹಾಂ, ಶ್ರೀಗಂಧ ಅದು.
ಇದು ಶ್ರೀಗಂಧ.
ಓಕೆ. ಇದು ಇದೇನು ಗಿಡ ಇದು?
ಈ ಅದು ಯಾರು ನಂಬಲ್ಲ ಈಗ ಸದ್ಯಕ್ಕೆ. ಏನು ಎತ್ತ ಅಂತ ಹೇಳಿದ್ರೆ, ಯಾಕೆಂತಂದ್ರೆ ಈಗ ನಾವು ಈ ನೇರಳೆ ಗಿಡದ ಥರ ಐತೆ ಅಣ್ಣ.
ಹಾಂ, ಏನೋ ನೇರಳೆ ಗಿಡ ಥರ ಐತಪ್ಪ.
ಇದು ಆಪಲ್,
ಏನಪ್ಪ
ಮಾಮೂಲಿ ನಾವೇನು ತಿಂತೀವೋ ಆ ಆಪಲ್ ಇದು, ವಾಟರ್ ಆಪಲ್.
ವಾಟರ್ ಆಪಲ್ಲ
ಅದು ನಾರ್ಮಲ್ ಆಪಲ್. ನೀವೇನು ನಾರ್ಮಲ್ ಆಪಲ್ ಇನ್ನೂರು ರೂಪಾಯಿ ಕೆ ಜಿ ಏನು ತಗೊಬಂದು ತಿಂತೀರೋ ಅದು
ನಮ್ಮಲ್ಲಿ ಬೆಳೀತದ ಇದು ನಿಜ?
ಬೆಳೀತದೆ ಅಣ್ಣ. ಬಂದದಲ್ಲ ಅಣ್ಣ,
ಕಾಯಿ ಬಿಟ್ಟಿದ್ಯಾ ಯಾವತ್ತರ?
ಯಾವ ಒಂದ್ಸಲ ಅಲ್ಲ ಸಿಕ್ಕೈತಿ, ತಿಂದಿದ್ದೀವಿ, ಒಂದೊಂದಾರು ತಿಂದಿದ್ದೀವಿ.
ಸಿಕ್ಕೈತೆ. ಹಂಗಾರೆ ಹಂಗಾರೆ ನೆಕ್ಸ್ಟ್ ನಾನು ಕಳ್ತನ ಮಾಡ್ಬೋದು ಹಾಗಾದ್ರೆ ಆಪಲ್ ಬಂದಾಗ.
ಕಳ್ತನ ಏನು, ನೀವು ಬಂದ್ರೆ ಸಾಕಲ್ಲ, ಕಳ್ತನ ಮಾಡೋದೇನು ಅವಶ್ಯಕತೆ ಇಲ್ಲ.
ನೋಡಿ ಸ್ನೇಹಿತರೆ, ಇದು ಮಿಶ್ರತಳಿ ವ್ಯವಸಾಯ ಮಾಡೋದು ಅಂತಾರಲ್ಲ ನೋಡಿ, ಹೀಗೆ ದನ ಕಟ್ಕೊಂಡವ್ರೆ, ಪಾನಿಪುರಿ ವ್ಯಾಪಾರ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ ಬೇರೆ.
ಇನ್ನು
ಹಾಂ, ಇಷ್ಟೆಲ್ಲ ಮಾವ ಅಣ್ಣ ಇವ್ರು ಮೂರು ಜನ ಸೇರಿಕೊಂಡು ಈ ಹುಡುಗರುಗಳ ಜೊತೆಲಿ ಇಷ್ಟೆಲ್ಲ ಮಾಡಿ ಈ ಒಂದ್ ಎಕರೆ ನಾಲ್ಕು ಕುಂಟೆ ತೋಟದಲ್ಲೇನೆ ಶ್ರೀಗಂಧ, ಸೀಬೆ, ರೆಡ್ ಸ್ಯಾಂಡಲ್ಲು, ಆಮೇಲೆ ಬೀಟೆ, ಆಮೇಲೆ ಇದು ಯಾವುದು ಜಮ್ನೀರ್ಲೆ, ಹ್ಞೂ ತೆಂಗು, ಬೆಟ್ಟದ ನೆಲ್ಲಿಕಾಯಿ.
ಬೀಟೆ, ಜಮ್ನೇರಳೆ ಇದೆ, ತೆಂಗು ಇದೆ, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಇದೆ.
ನೋಡಿ ಎಷ್ಟು ಗಿಡಗಳನ್ನ ಹಾಕಿದ್ದಾರೆ ಅಂದರೆ ಈ ತೋಟ ತುಂಬ ಬರೀ ಅದೇ ಇದೆ, ಬೇರೆ ಏನು ಕಾಣೋದೇ ಇಲ್ಲ.
ಏನಿಲ್ಲ, ಅದು
ನಿಮ್ಮ ತೋಟ ತುಂಬ ಟೋಟಲ್ ಎಷ್ಟು ಗಿಡ ಇರ್ಬೋದು ಅಂದಾಜು ಇದೇ ಥರ ಎಲ್ಲ ಜಾತಿದುವೆ?
ಒಂದು ಎಲ್ಲ ಜಾತಿ ಸೇರಿಸಿ ಎಲ್ಲ ಒಂದು ಒಂಬೈನೂರು ಇದೆ ಅಣ್ಣ. ಒಂಬೈನೂರು, ಒಂದು ಎಕರೆ ನಾಲ್ಕು ಕುಂಟೆ ಒಂಬೈನೂರು.
ಒಂದು ಎಕರೆಗೆ ಒಂಬೈನೂರು ಗಿಡ ಇದೆ.
ಅಂದರೆ ನಾವು ಸ್ವಲ್ಪ ಜಾಗ ಚಿಕ್ಕದು ಮಾಡಿದ್ದೀವಿ, ಒಂದು ಆರು ಅಡಿಗೆ ಒಂದು ಮಾಡಿದ್ದೀವಿ, ಹತ್ತು ಅಡಿಗೆ ಒಂದು ಮಾಡಿದ್ದೀವಿ, ಆ ಥರ ಇವೆಲ್ಲ ಮಾಡ್ಕೊಂಡಿದ್ದೀವಿ.
ಹಾಂ ನೋಡಿ ಸ್ನೇಹಿತರೆ, ಯಾವ ಥರ ಫ್ಯೂಚರ್ ಪ್ಲಾನ್ ಅನ್ನೋದು ಅಪ್ಪೇಣ ಹೆಂಗ್ ಮಾಡಿದ್ದಾರೆ. ಅಪ್ಪೇಣ, ಇದಕ್ಕೆ ನಿಮ್ಗೆ ಐಡಿಯಾ ಹೆಂಗ್ ಬಂತು ಈ ಥರ ಮಾಡೋಣ ಅಂತ?
ಇದು ನಂದಲ್ಲ ಅಣ್ಣ ಐಡಿಯಾ, ನಮ್ಮಣ್ಣ ನಮ್ಮಣ್ಣ ಅಲ್ಲಿ ಮನೆ ತವನೆ.
ಹಾಂ ಹಾಂ
ಇದಕ್ಕೆಲ್ಲ ಮೂಲ ಕರ್ತೃ ಕಾರ್ಯ ಎಲ್ಲ ಅವನೇ, ಅವಂದೇ ಎಲ್ಲ.
ಎಲ್ಲ ಅವ್ರದ್ದೇ.
ನಾವೇನು ಸುಮ್ಮನೆ ಸಪೋರ್ಟಿಂಗ್ ಅಷ್ಟೇ. ಇದು ವಿನಯ್ ಅವರು ಅವರು ಇವಾಗ ಮೊನ್ನೆ ಅವ್ರಿಗೂ ಇದನ್ನ ಪ್ಲಾಂಟೇಶನ್ ಮಾಡೋಕ್ಕೆ ಮಾಡಿದ್ರು.
ಓ ವಿನಯ್, ಹಾಂ
ಹತ್ತತ್ತಡಿ ಹತ್ತತ್ತಡಿ ಗ್ಯಾಪಲ್ಲಿ ಒಂದು ಈಗ ಮಹಾಗಣಿ ಫಸ್ಟು ಫಸ್ಟ್ ಒಂದು ಬ್ಯಾಚ್ಗೆ ಆಲ್ರೆಡಿ ಮಾಡಿದ್ದೀವಿ.
ಸ್ಥಾಪನೆ ಮಾಡಿದಿರಾ?
ಇದು ಮುಗಿಲಿ ಬೇಕಾದರೆ ಕರ್ಕೊಂಡೋಗಿ ತೋರಿಸ್ತೀವಿ ಅಲ್ಲಿ. ಈಗ ಈಗ ಮೊನ್ನೆ ಲಾಸ್ಟ್ ಸಂಡೇ ಒಂದು ವಾರ ಆಗೈತೆ ನೆಡ್ಸಿದ್ದೀವಿ.
ಸ್ಟಾರ್ಟಿಂಗ್.
ಈಗ ನೆಕ್ಸ್ಟ್ ಇವಾಗ ಅದು ಬೀಟೆ ಬರಬೇಕು, ಬೀಟೆ ರಕ್ತಚಂದನ ಅವೆರಡು ಬರಬೇಕು, ಅದಕ್ಕೆ ವೆಯ್ಟಿಂಗಲ್ಲಿದ್ದೀವಿ ಅಷ್ಟೇ, ಇನ್ನೇನು.
ಓಕೆ.
ನಾವು ಹಾಕಿರೋದು ಇದು ಈ ಶ್ರೀಗಂಧದ ಇದು ಬಂದು ಸ್ಯಾಂಡಲಮ್ ಅಲ್ಪ ಅಂತೇಳಿ ಮೋಸ್ಟ್ ಬೇಕಾಗಿರುವಂಥದ್ದು ಇದು.
ಹಾಂ, ಅದರಲ್ಲೂ ವೆರೈಟೀಸ್ ಇದೆಯಾ?
ಹಾಂ, ತುಂಬ ವೆರೈಟೀಸ್ ಐತೆ ಅಣ್ಣ. ಅದರಲ್ಲೂ ತುಂಬ ಅತಿ ಹೆಚ್ಚು ಬಳಕೆ ಆಗ್ತಾ ಇರೋದೇ ಇದೆ ಸ್ಯಾಂಡಲಮ್ ಅಲ್ಪ ಅಂತ.
ಹಾಂ ಹಾಂ. ಇದಕ್ಕೆಲ್ಲ ಲೈಸೆನ್ಸ್ ಎಲ್ಲ ಸರ್ಕಾರನೇ ಕೊಡುತ್ತೆ,
ಅಣ್ಣ ಏನಿಲ್ಲ, ಅದು ಎರಡು ಸಾವಿರದ ನಾಲ್ಕರಲ್ಲೇ ನಮ್ಮ ಇದರಲ್ಲಿ ಸರ್ಕಾರನೇ ಯಾರು ರೈತರು ಯಾರು ಬೇಕಾದರೂ ಬೆಳಿಬೋದು.
ಅನೌನ್ಸ್ ಮಾಡಿದೆ. ಸೊ ಅದಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬರ್ ಖಂಡಿತ ಖಂಡಿತ ಇದೆ, ಖಂಡಿತ ಇದೆ. ಮಾರಬೇಕಾದ್ರೆ ಸರ್ಕಾರಕ್ಕೆ ಮಾರ್ಬೋದು, ಇಲ್ಲ ಅಂದರೆ ಇದಕ್ಕೆ ಅಂತ ತಗೊಂಡಿರ್ತಾರೆ ಲೈಸೆನ್ಸು, ಅವ್ರ ಹತ್ರ ಮಾರ್ಕೋಬೋದು.
ಹಾಂ,
ಹ್ಞೂ ಅಣ್ಣ ಇವತ್ತೇನಿಲ್ಲ, ಒಂದು ಟನ್ ಏನಿಲ್ಲ ಅಂತಂದ್ರೂ ಕೋಟಿಗಟ್ ಕೋಟಿ ಮೇಲೆ ಮತ್ತು ಇದ್ರದ್ದು ಇವತ್ತಿಗೆ ಶ್ರೀಗಂಧ ಒಂದು ಅರೌಂಡ್ ಒಂದು ಮುನ್ನೂರ ಮೇಲಿದೆ ಅಣ್ಣ, ಮುನ್ನೂರ ಮೇಲಿದೆ.
ಎಷ್ಟು ಸಸಿ ಇದೆ ನಿಮ್ಮದು ಶ್ರೀಗಂಧ? ಮುನ್ನೂರು ಮೇಲೆ. ಅಂದರೆ ನಿಮ್ಮ ಲೆಕ್ಕ ಹೋದರೆ ಒಂದಕ್ಕೆ ಬರೀ ಒಂದು ಹತ್ತು ಕೆ ಜಿ ಅಂತಂದ್ರೂ ಮೂರು ಟನ್ ಆಯಿತು.
ಆಯ್ತು
ಅಂದರೆ ನೀವು ಕೋಟ್ಯಾಧಿಪತಿಗಳು
ಅಣ್ಣ. ಅಣ್ಣ ಏನು ಗೊತ್ತಾ, ಈಗ ನಾವು ಹಾಂ ಈಗ ನೀವು ಹೇಳಿದ್ರಲ್ವಾ,
ನೋಡಿ ಸ್ನೇಹಿತರೆ, ಬೆಂಗಳೂರಿಂದ ಬಂದು ಕೋಟ್ಯಾಧಿಪತಿಗಳು. ನಾವು ನಮ್ಮ ಕೈಲಿ ಆಗುತ್ತಾ ಅನ್ನೋದು ಯೋಚನೆ. ಆದರೆ ಒಂದಿನ ಅಂತೂ ಇದನ್ನು ಕಳ್ತನ ಮಾಡ್ತೀನಿ.
ಆಗತ್ತೆ ಅಣ್ಣ.
ಆಪಲ್ ಬಿಡಲಿ, ಇದು ನೆಕ್ಸ್ಟು ಹೇಳಿರಿ ಇದಕ್ಕೆ ಒಂದನ್ನ ಎರಡನ್ನೋ ಅಥವಾ ಒಂದು ಕೆ ಜಿನೋ ಕಿತ್ಕೊಂಡು ಹೋಗ್ಬಿಡೋಣ.
ಬುಟ್ಟಾಗ ನಾನೇ ಬೀಳ್ತೀನಿ ಬಾರಣ ಕಾಳ್ತಾನೆ ಯಾಕೆ ಮಾಡ್ತಾರೆ. ಆಯ್ತು ಆಯಿತು.
ಲಾಸ್ಟ್ ಟೈಮ್ ಒಂದ್ಸತಿ ಅದರಲ್ಲಿ ನೇರಳೆ ಹಣ್ಣು ಕಳ್ತನ ಮಾಡಿದ್ದು.
ಈಗ ನೀವು ನೇರಳೆ ಅಲ್ಲಿ ನೇರಳೆ ಹಣ್ಣಿತ್ತು ನೋಡಿದ್ರಲ್ಲ ನೀವೇನೆ. ಈಗ ಸೀಬೆ
ಯಾಕೆಂದರೆ ಒಂದೊಂದು ನೇರಳೆ ಹಣ್ಣು ಇಷ್ಟಿಷ್ಟು ದಪ್ಪ ಇರೋದು, ಇಷ್ಟಿಷ್ಟು ಉದ್ದ, ಅಷ್ಟು ಸಖತ್ತಾಗಿತ್ತು. ಸರಿನಾ? ಓಕೆ ಅಪ್ಪಣ್ಣ, ಇಷ್ಟನ್ನ ವಿವರವನ್ನು ತಿಳಿಸ್ಕೊಟ್ಟಿದ್ರ, ತುಂಬ ಧನ್ಯವಾದ.
ಅಣ್ಣ
ಸೊ ಹಾಗೊಂದು ವೇಳೆ ಯಾರಾದರೂ ನಿಮ್ಮನ್ನು ಕೇಳಿಕೊಂಡು ಫೋನ್ ಮಾಡಿದ್ರೆ ಅವ್ರಿಗೆ ಮಾಹಿತಿ ಕೊಡಿ ನಿಮ್ಮ.
ಖಂಡಿತ ಖಂಡಿತ. ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತಂದರೆ ಇದಕ್ಕೆ ಯಾವುದು ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿಲ್ಲ.
ಮತ್ತೆ
ಬರೀ ನಾವೇನು ಜೀವಾಮೃತ ಏನು ಮಾಡ್ತೀವೋ, ಘನಾಮೃತ ಜೀವಾಮೃತ ಅಂತ ಏನಿದಾವೆ ಅವು ಮಾಡೇನೆ ಈ ಮಟ್ಟಕ್ಕೆ ಬಂದಿರೋದು ಅಣ್ಣ.
ಹಾಂ ಹಾಂ
ಸೀಮೆ ಹುಲ್ಲು ಉಪ್ಪು ಹಾಕ್ತಾರೆ, ಬರೋದೇ ಇಲ್ಲ ಅಂತಾರೆ.
ಹ್ಞೂ
ನಾನು ತೋರಿಸ್ತೀನಿ ಬೇಕಾದ್ರೆ. ಒಂದು ಒಂದೇ ಒಂದು ಇನ್ನು ನಾಲ್ಕು ಕಾಳು ನಾಲ್ಕು ಕಾಳು ಉಪ್ಪು ಹಾಕಿಲ್ಲ. ಸೀಮೆ ಹುಲ್ಲು ಹೆಚ್ಚು ಕಮ್ಮಿ ಹದಿನೈದು ಅಡಿ ಗಂಟೆ ಬೆಳೆದವೆ, ಹದಿನೈದು ಅಡಿ ಸೀಮೆ ಬೇಡ.
ಕಿರ್ಲಿ ಗಿಡ, ಬೆಟ್ಟದ ನೆಲ್ಲಿಕಾಯಿ, ಮಾವಿನ ಗಿಡನೂ ಇರ್ಬೋದೇನೋ
ಬೆಟ್ಟದ ನೆಲ್ಲಿಕಾಯಿ ಇಲ್ಲ, ಮಾವು ಎಲ್ಲ ಬಾಡ್ರಣ, ಮಾವು ಅಡಿಕೆ ಅದೆಲ್ಲ ಬಾಡ್ರಿಗೆ ಬರ್ತವೆ
ಬಾರ್ಡ್ರಲ್ಲಿ. ಹಾಂ, ಕೇಳಿ ಎಂತೆಂಥ ಗಿಡ ಹಾಕಿದ್ದಾರೆ ನೋಡಿ.
ಅಣ್ಣ.
ಹಾಂ ಅಣ್ಣ, ಇದು ಹನುಮಾನ್ ಫಲ ಗಿಡ
ಇದು ನೋಡು ಇಲ್ಲಿ, ಹಾಂ ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಅದು.
ಇಲ್ಲ, ರಾಮ್ ಫಲ, ಲಕ್ಷ್ಮಣ್
ರಾಮ್ ಫಲ ಬೇರೆ ಇದೆ, ಸೀತಾಫಲ ಬೇರೆ ಇದೆ, ಲಕ್ಷ್ಮಣ ಫಲ ಇದು.
ಇಲ್ಲ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಗಿಡ ಕಾಯಿ ಬಿಟ್ಮೇಲೆ ಹೇಳಿ ಅದು ಹನುಮಾನ್ ಫಲ.
ಇಲ್ಲ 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 ಇಲ್ಲ.
ಯಾಕೆಂದರೆ ನಾನು ಒಂದು ತಂದು ಹಾಕಿದ್ದೀನಿ, ಕಾಯಿ ಮುಳ್ಳು ಮುಳ್ಳು ಬಂದಂಗೆ ಬರುತ್ತೆ.
ಹ್ಞೂ ಹ್ಞೂ ಬನ್ನಿ ಬನ್ನಿ, ಇಲ್ಲ ಕಣ, ಇಲ್ಲೇ ಇದೆ ಬರೋಣ. ಈಗೊಂದು ಸಣ್ಣ ಕಾಯಿ ಬಿಟ್ಟದೆ.
ಇಲ್ಲ, ಹನುಮಾನ್ ಫಲ
ಇಲ್ಲ ಅಣ್ಣ,
ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು.
ಇಲ್ಲ ಅಣ್ಣ, ಇವಾಗ
ಅದು ಅದಲ್ಲ ಅಣ್ಣ ಹಣ್ಣದು.
ಇವಾಗ ಬತ್ತೈತಣ್ಣ.
ಇಲ್ಲ ಇಲ್ಲ ಇಲ್ಲ, ಇದು ಕೇಳಿ, ಇದು ನನ್ನ ಗಿಡ ಹಾಕಿದ್ದೀನಿ, ಈ ಥರ ಮೊಗ್ಗು ಬರುತ್ತಿದು.
ಹ್ಞೂ ಹ್ಞೂ
ಇದು ಒಡ್ಕೊಳ್ಳುತ್ತೀಗ, ಒಡ್ಕೊಂಡು ಅದರೊಳಗಡೆ ಸೇಮ್ ಹಲಸಿನ ಹಣ್ಣು ಹೆಂಗೆ ಬರುತ್ತೋ ಆ ಟೈಪಲ್ಲಿ ಅದು ಕಾಯಿ ಬರುತ್ತೆ ಈಚೆಗೆ.
ಹಾಂ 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 ಹಾಂ
ಸೊ ಇದು ನಾನೊಂದು ತಂದು ಹಾಕಿದ್ದೀನಿ. ಕೆ ಜಿ ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಇದಕ್ಕೆ ದುಡ್ಡಿದೆ.
ಹಾಂ ಹೌದು ಹೌದು, ಖಂಡಿತ ಖಂಡಿತ.
ಸೊ ಇದನ್ನು ನೋಡಿ ಇವತ್ತೇ ಪ್ರೆಸೆಂಟ್ಗೆ.
ಹೌದಣ್ಣ, ಹೌದು. ಇವತ್ತು ಐತಣ್ಣ, ಇನ್ನು ಹಿಂದೆ ಹಿಂದೆ ಐತಣ್ಣ.
ಹ್ಞೂ
ಅಂದರೆ ಈಗ ಇಲ್ಲಿ ಒಂದು ರೌಂಡ್ ಕುಯ್ದು ಇಷ್ಟು ಬಂದಿರೋದು ಇವಾಗ.
ನೋಡಿ, ಹಾಂ, ಇದಕ್ಕೆ ಯಾವುದಕ್ಕೂ ಒಂದೂ ನೀವು ಉಪ್ಪಾಕಲ್ಲ.
ಉಪ್ಪೇ ಇಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ. ಜೀವಾಮೃತ ಏನು ಮಾಡ್ತೀವಿ ಅದಷ್ಟೇ.
ಹಾಂ, ಯಾವ ಥರ ಮಾಡ್ತೀರಾ ಅದು?
ಆರ್ಗ್ಯಾನಿಕ್ ಆಗಿ ಆರ್ಗ್ಯಾನಿಕ್ ಆಗಿ ಬೆಲ್ಲ, ಗಂಜಲ, ತೊಪ್ಪೆ, ಮಣ್ಣು, ಮತ್ತು ದ್ವಿದಳ ಧಾನ್ಯ ಕಾಳುಗಳು ಬರ್ತಾವಲ್ಲಣ್ಣ, ಅವು ಪೌಡ್ರ್ ಮಾಡ್ತೀವಿ.
ಆರ್ಗ್ಯಾನಿಕ್ ಆಗಿ. ಹಾಂ ಹ್ಞೂ ಹಾಂ
ಪೌಡ್ರ್ ಮಾಡಿ ಮಿಕ್ಸ್ ಮಾಡೋದು. ಮೂರು ದಿನ ಬೆಳಗ್ಗೆ ಸಾಯಂಕಾಲ ರೊಟೀನ್ ಮಾಡಬೇಕು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಹಿಂಗೆ ಅಲಾರಾಮ್ ಕ್ಲಾಕ್ ಹಿಂಗೆ ಹೆಂಗೆ ಮಾಡ್ತೀವೋ ಆ ಥರ ಮಾಡಿ ಮಾಡಬೇಕು.
ಹಾಂ ಹಾಂ ಮಾಡಿ ಹಾಕೋದಷ್ಟೇ ಕೆಲಸ.
ಮೂರು ದಿನ ಆಯಿತು ಅಂದರೆ ರೆಡಿ ಆಯ್ತದೆ. ಅದು ಜೀವಾಮೃತ. ಘನಾಮೃತ ನಮ್ಮ ಅಣ್ಣನ ಕೇಳಬೇಕು, ನಮ್ಮ ಅಣ್ಣ ಮಾಡ್ತಾರೆ.
ಇವ್ರ ಮೊಬೈಲ್ ನಂಬರ್ ಹೇಳ್ತೀವಿ, ದಯವಿಟ್ಟು ಕಾಲ್ ಮಾಡಿ ವಿಚಾರ ತಿಳ್ಕೊಳ್ಳಿ.
ಆಯ್ತು
ಅವ್ರ ಮನೇಲಿರೋ ಒಂದು ಹಸು ಕೂಡ ಅವ್ರು ಕೊಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್
ಅಣ್ಣ, nine seven three eight three zero seven four three four ಅಣ್ಣ.
nine seven three eight three zero seven four three four. ನೋಡಿ, ಅಪ್ಪೇಣ ಅಂತ. ಸೊ ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಒಂಥರ ಯುವ ರೈತ ಅಂತಲೇ ಹೇಳ್ಬೋದು ಇವ್ರನ್ನ ನಾವು. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ನೋಡಿ, ತೆಂಗು ಈ ಥರ ಗಿಡಗಳು ಯಾರ ನೋಡಿದ್ರು ಯಾವುದೋ ಕಾಡೊಳಗಡೆ ಬಂದ್ಬಿಟ್ಟಿದೀವ.
ಬಾಣ ಬಾಣ ತೋರಿಸ್ತೀನಿ, ಇನ್ನೂ ಒಬ್ಬರನ್ನೆಲ್ಲ.
ನೋಡಿ ಸ್ನೇಹಿತರೆ, ಇದು ಬೆಟ್ಟದ ನೆಲ್ಲಿಕಾಯಿ, ಅದು ರೆಡ್ಡಿಶ್ ನೆಲ್ಲಿಕಾಯಿ, ಇದು ಪ್ಯೂರು.
ಹೌದು, ಪ್ಯೂರ್ ನ್ಯಾಚುರಲ್ ಆಗಿ ಬಂದಿರುವಂಥದ್ದು ಅಣ್ಣ ಎಲ್ಲ.
ನೋಡಿ, ಫುಲ್ ರೆಡ್ ಕಲರ್ ಇದೆ.
ಪ್ರತಿಯೊಂದನ್ನು
ಇದು ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ. ನೋಡಿ, ಬೆಟ್ಟದ ನೆಲ್ಲಿಕಾಯಿ ಇದು ಎಷ್ಟು ರೆಡ್ ರೆಡ್ ಆಗಿದೆ. ನಮ್ಮಲ್ಲಿ ಈ ಥರದ್ದು ನಾವು ಮಾರ್ಕೆಟಲ್ಲಿ ಮೋಸ್ಟ್ಲಿ ನೈಂಟಿ ಪರ್ಸೆಂಟು ಸಿಗಲ್ಲ.
ಸಿಗಲ್ಲ ಅಣ್ಣ.
ನಾವೊಂದು ತಿಂದು ಟೇಸ್ಟ್ ನೋಡ್ಬಿಡೋಣ.
ಅಣ್ಣ ಇನ್ನೂ ಕಾಯಿ ಇನ್ನೊಂದು ಸ್ವಲ್ಪ ದಿನ ಬೇಕು ಅದಕ್ಕೆ, ಒಂದು ಹದಿನೈದರಿಂದ ಇಪ್ಪತ್ತು ದಿನ ಬೇಕು.
ಇಲ್ಲ, ಅದು ಚೆನ್ನಾಗಿದೆ
ಇದೇ ಹುಲ್ಲು ಅಣ್ಣ.
ಅಣ್ಣ. ಇದೇನು ಹುಲ್ಲಿದು?
ಇದು ಇದು ಮೂವತ್ತು ಕುಯ್ಲ್ ಜೋಳ ಅಂತ. ಇದು ಮಂಡ್ಯ ಸೈಡ್ದು ನಾವು ತಂದು ಹಾಕೊಂಡಿದ್ದೆ ಅಣ್ಣ, ದನಗಳ್ಗಾಗ್ಲಿ ಅಂತ ಅಂದ್ಬಿಟ್ಟು.
ಹಾಂ, ಕುಯ್ತಾ ಇದ್ರೆ ಬರ್ತಾ ಇರುತ್ತೆ.
ಕುಯ್ತಾ ಇದ್ರೆ ನೀವು ಮೂವತ್ತು ಕುಯ್ಲು ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಒಂದು ಕುಯ್ಲು ಒಂದು ಬ್ಯಾಚ್ ಬಂದ್ಬಿಡ್ತದೆ.
ವಾವ್,
ಬರೀ ನೀರು ಒಂದು ಕೊಟ್ಕೋಬೇಕಣ್ಣ ಅಷ್ಟೇ. ಅದಕ್ಕೆ ಹೇಳ್ತಾರೆ ಎಲ್ಲ ನೀರು ಮತ್ತು ಇದು ಕೊಡಬೇಕು, ಏನೋ ಉಪ್ಪು ಹಾಕ್ಬೇಕು, ಯೂರಿಯಾ ಹಾಕ್ಬೇಕು ಅಂತ.
ನೋಡಿ ಸ್ನೇಹಿತರೆ, ಹಾಂ,
ಏನೇನೂ ಇಲ್ಲ ಅಣ್ಣ. ನಾನು ಹಾಂ ನಾನು ನಾನು ಹಾಕ್ಲೇಬೇಕು ಅಂತ ನಾನು ನಮ್ಮಣ್ಣ ಇಲ್ಲ, ನಾರ್ಮಲಾಗಿ ಮಾಡು, ಏನಾಯ್ತು ಅದನ್ನೇ ಎಷ್ಟು ಬರ್ತದೆ ಅಷ್ಟೇ ಬರಲಿ ಮಾಡು ಅಂತ ಅವರು ನಮ್ಮಣ್ಣ.
ಹಾಗೆ ಬರುತ್ತೆ. ಹಾಂ, ಓಕೆ.
ನಾನು ನೋಡಬೇಕಲ್ಲ, ನೋಡಲೇಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಜೀವಾಮೃತ ಆಯ್ತಲ್ಲ ಸುಮ್ಮನೆ. ಈಗ ನೋಡಿ ನೀರು ಬಿಟ್ಟಿದ್ದೀವಿ ಈ ಕಡೆಗೆ,
ಹ್ಞೂ, ನೋಡಿದೆ ನೋಡಿದೆ ಆಗಲೇ ನೋಡಿದೆ.
ಹೆಂಗೆ ಮಾಡ್ತೀವಿ ಹೇಳಿ? ಆ ನೀರು ಜಾಗಕ್ಕೆ ಒಂದು ಬಿನ್ಗೆ ಎರಡು ಬಿನ್ಗೆ ಸೇರಿಸಿ ಬಿಟ್ಬಿಡ್ತು ಅಂತಂದರೆ, ಇಲ್ಲ ಜಗ್ಗಲ್ಲಿ ಸುಮ್ಮನೆ ಹಿಂಗೆ ಆಟ ಆಡ್ತೀವಲ್ಲಣ್ಣ, ಹಿಂಗೆ ಹಚ್ಬಿಟ್ರು ಆರಾಮ್ಸೆ.
ಏನಿಲ್ಲ.
ನೋಡಿ ಸ್ನೇಹಿತರೆ, ಇನ್ನು ಮುಂದೆ ದಯವಿಟ್ಟು ನೀವು ಯಾರಾದರೂ ಮಾಡ್ತೀನಿ ಅನ್ನೋದಿದ್ದರೆ ಈ ಥರ ಮಾಡಿ. ಇವರಿಂದ ನಮಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಸೊ ನಮಗನ್ನಿಸ್ತಿರೋ ಪ್ರಕಾರ ನಾವು ಇದೇ ಥರ ಮಾಡೋದು ಒಳ್ಳೇದು ಅಂತ ಅನ್ನಿಸ್ತಿದೆ ಇವಾಗ. ಯಾಕೆಂದರೆ ಈ ಥರ ಮಾಡಬೇಕು, ನಾವೇನೇ ಮಾಡಿದ್ರು ಈ ಥರ ಒಂದು ಮಾಡಿದಾಗ ಚೆನ್ನಾಗಿರ್ತದೆ. ಸೊ ಎಲ್ಲರೂ ಎಲ್ಲ ತೋಟದಲ್ಲೂ ಎಲ್ಲ ಥರನೂ ನೋಡಿ.
ಅದು ಅಂಜೂರಣ್ಣ.
ಅಂಜೂರದ ಗಿಡ ನೋಡಿ. ಹ್ಞೂ ನಾವು ಇದ್ದೀವಿ ಅಲ್ಲಿ ಹೋಗಿ ಒಂಬೈನೂರು ರೂಪಾಯಿ ಕೊಟ್ಟು ಸಾವಿರ ರೂಪಾಯಿ ಕೊಟ್ಟು ಒಂದು ಕೆ ಜಿನೋ ಅರ್ಧ ಕೆ ಜಿನೋ ತಂದು ತಿಂತೀವಿ. ಅಪ್ಪಣ್ಣವ್ರು ಹಂಗಲ್ಲ, ಆಪಲ್ಲಿಂದ ಹಿಡಿದು ನೆಲ್ಲಿಕಾಯಿಂದ ಹಿಡಿದು ಬೆಟ್ಟದ ನೆಲ್ಲಿಕಾಯಿವರೆಗೂ ಹಾಂ ಪ್ರತಿಯೊಂದು ಗಿಡನೂ ಎಲ್ಲ ಅವರ ಮನೆಯಿಂದ ಬೆಳ್ಕೊಂಬಿಟ್ಟವ್ರೆ. ಹ್ಞೂ ನೆಕ್ಸ್ಟು ನಾವು ಕೇಳಿದ್ರೆ ಕೊಡ್ತಾರೆ. ಹಾಂ
ಬನ್ನಿ ಬರ್ಲಿ ಅಣ್ಣ, ಯಾರ ಸ್ನೇಹಿತರಿಗೆ ಯಾರು ಬಂದ್ರೂ ಇಲ್ಲ ಅಂತಾನೆ ಹೆಂಗಂತಾರೆ ಹೇಳಿ, ಯಾರು ಇಲ್ಲ.
ಓಕೆ ಓಕೆ ಸರಿ ಅಪ್ಪಣ್ಣ, ಓಕೆ thank you. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಿದ್ದೀರಾ, ಧನ್ಯವಾದ.
Thanks.
Next time ಸಿಗೋಣ. ಓಕೆ.
ಆಯ್ತು.